ನೋಡೋಟ ವ್ಯಾಪಾರ ಆತು. ಜೋಡತ್ತು ಯಾವ್ದು ಬರ್ತೀರಿ ಇದು? ಏ ನಿಧಾನ ನಿಧಾನ. ಸ್ನೇಹಿತರೆ, ಎತ್ತಿನ ಮಾರ್ಕೆಟು ಹೊನ್ನಾಳಿನೇ, ಇದು ಕೂಡ ಬುಧವಾರನೇ ಎತ್ತಿನ ಮಾರ್ಕೆಟ್ ಬ್ಲಾಕಲ್ಲಿ ಇದ್ದೀನಿ. ಕಿಲಾರಿ, ಅಮೃತ್ ಮಹಲು, ಹಳ್ಳಿಕಾರ್ ತಳಿಗಳು ಸಿಗೋದು ರೇರ್ ಅಂತೀವಿ, ಆದ್ರೆ ಹಳ್ಳಿಕಾರ್ ತಳಿಗಳು ಸಿಗುತ್ತೆ ನಮ್ಮ ಹೊನ್ನಾಳಿಯಲ್ಲಿ. ನೀವು ನೋಡ್ತಾ ಇದ್ದೀರಲ್ಲ ಹೀಗೆ ಹಳ್ಳಿಕಾರ್ ಸೂಜಿ ಹೆಂಗಿದೆ ನೀಟಾಗಿ. ಅಪ್ಪ ಇವು ಕಾರಲ್ ಕಡೆಯಲ್ಲಿ ಇದಾವೆ ಜೋಡೆತ್ತುಗಳು, ಚಂದ ಇದಾವೆ.
ಆರಲ್ಲ ಕಡೆಯಲ್ಲ.
ಖಾತ್ರಿ ಇದಾವ? ಖಾತ್ರಿ ಎಲ್ಲ ಕೆಲ್ಸಕ್ಕೆ ಸೂಪರ್ ಖಾತ್ರಿ ಇದಾವೆ ಅಂತಾರೆ ಕೆಲ್ಸಕ್ಕೆ. ಜೋಡೆತ್ತುಗಳು ಆರಲ್ಲಿಂದ ಕಡೆ ಹೆಂಗಿದೆ ನೋಡು, ಸೂಪರ್ ಜೋಡಿ. ಏನು ಹೇಳ್ತಿದ್ರಿ ಜೋಡಿ? ಜೋಡಿ ಏನು ಹೇಳ್ತಿದ್ದೀರಪ್ಪ? ಜೋಡಿ ಏನು ರೇಟ್?
ಜೋಡಿನೇ ಒಂದು ಇದೆ ಹೇಳಿದ್ವಿ.
ಒಂದು ಐದು ಅಣ್ಣ ನಮಸ್ಕಾರ.
ಆರಲ್ಲ ಕಡೆಯಲ್ಲ.
ಹಾಂ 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 ಫೈನಲ್ ಏನಾಗ್ಬೋದಮ್ಮ? ಫ ಕೊಡ್ತೀನಿ.
ತೊಂಬತ್ತೆಂಟು ಬಂದರೆ.
ನಂಬರ್ ಸಿಗುತ್ತೇನಪ್ಪ? ಹೇಳಿ ನಂಬರ್ ಹೇಳಿ ಹಂಗೆ. ಎತ್ತುಗಳು ಬೇಕಂದ್ರೆ ಫೋನ್ ಮಾಡೋಣ ಅತ್ಲಾಗೆ. ಹೇಳಿ ನಂಬರ್ ಹೇಳಿ. ಇಲ್ಲ ನಂಬರ್ ಹೇಳಮ್ಮ.
ಎಪ್ಪತ್ತೇಳು
ಎಪ್ಪತ್ತೇಳು ತೊಂಬತ್ತೈದು ಹನ್ನೊಂದು ನಲ್ವತ್ತೊಂದು ಐವತ್ತು.
ತೊಂಬತ್ತೈದು ಹನ್ನೊಂದು ನಲವತ್ತೊಂದು ಐವತ್ತು.
ಓಕೆಪ್ಪ, thank you.
ಆರಾಮ್ರೆ.
ಆರಾಮಿದೀವಪ್ಪ. ಯಾವ ಜೋಡಿ ಯಾವ ಜಾತಿ ಬರ್ತೀವೋ?
ಹಳ್ಳಿಕರ.
ಹಳ್ಳಿಕರ ಕ್ರಾಸು. ಏನೋ ಹಲ್ಲು ಮಾಡಿದಾವಿಲ್ಲ ಅಣ್ಣ?
ಕಡೆ ಅಲ್ಲ, ಕಡೆ ಅಲ್ಲ.
ಕಡೆ ಹಲ್ಲ? ಹಾಂ ಹಾಂ, ಕಡೆ ಹಲ್ಲು ಜೋಡಿ ಎತ್ತುಗಳು. ಅಣ್ಣ ಪ್ರಾಕ್ಟೀಸ್ ಆಗಿದಾವ?
ಹಾಂ, ಪ್ರಾಕ್ಟೀಸ್ ಅದಾವ.
ಚೆನ್ನಾಗಿದಾವೆ ಒಳ್ಳೆ ಕೆಲಸ ಗಿಲ್ಸಕ್ಕೆಲ್ಲ
ಪ್ರಾಕ್ಟೀಸ್ ಅದಾವ. ಆ ಕೆಲಸ ಚೆನ್ನಾಗಿ ಹೊಡಿತಾವ.
ಚಕ್ರಿ ಹೂಡ್ಬೋದು ನಾವು.
ಎಲ್ಲದಕ್ಕೂ ಹುಡ್ಕ್ಯಾ.
ಹಾಂ, ರೇಟ್ ಏನು ಹೇಳಕತ್ತೀರಿ?
ರೇಟ್ ತೊಂಬತ್ತು ಹೇಳ್ತಾವೆ.
ತೊಂಬತ್ತು. ಕಡೆಯದಾಗ ಬಂದರೆ ಫೈನಲ್ಲು ಮಾಡ್ತೀರಿ.
ಎಂಬತ್ತೈದು ಬಂದು ಕೊಡ್ತಾವೆ.
ನಂಗೆ ನಂಬರ್ ಬೇಕು ನಿಮ್ಮದು.
ನಂಬರ್ ಬೇಕೇ ಬೇಕಾ?
ಹೌದು ಹೇಳಿ ಹೆಂಗೆ.
ಒಂಬತ್ತು ಡಬಲ್ ಎಂಟು ಜೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು.
ಹಾಂ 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 ಓಕೆ ಅಣ್ಣ, thank you.
ಸುರೇಶ್ ತುಂಬಿನಕಟ್ಟಿ.
ಇದೆ ಹಳ್ಳಿಕಾರ್ ಅಣ್ಣ, ಹಿಡಿತೀನಿ ಅಣ್ಣ ಹಳ್ಳಿಕಾರು. ಈ ಕಡೆ ಹಳ್ಳಿಕಾರು, ಆ ಕಡೆ ಸ್ವಲ್ಪ ಕ್ರಾಸ್ ಇದೆ, ಅಮೃತ್ತು ಏನಾದ್ರು ಮಿಕ್ಸ್ ಆಗ್ಬೋದು. ಜೋಡೆತ್ತುಗಳ ಕಮಾಲು.
ಯಜಮಾನ್ರೆ, ಯಾವ ಜಾತಿಪ್ಪ ಇದು?
ಹಾಂ ಹಾಂ ಇವು ಯಾವ ಜಾತಿ ಅಂತ ಹೇಳಿದ್ರೆ ಹಸಿರು ಮುರೆ.
ಯಾವ ಜಾತಿ ಎತ್ತುಗಳು ಇವು? ಹಸಿರು ಮೂರೇ ಅಂತೇಳಿ ಬರುತ್ತೆ ಜಾತಿ ಎತ್ತುಗಳು.
ಹಾಂ, ಮುರೆ. ಹಾಂ ಹಾಂ
ಹಾಂ, ಎಷ್ಟೇ ಹಲ್ಲಲ್ಲಿದ್ದಾವೆ ಇವು ಜೋಡಿ?
ನಾಲ್ಕಲ್ಲು ನಾಲ್ಕಲ್ಲು.
ಕೆಲಸ ಮಾಡಿಸ್ಕೊಂಡಿರಿ?
ಹ್ಞೂ,
ಎತ್ತು ಗಾಡಿ ಉಡೈತಿ ಹಂಗಾದ್ರೆ ಅಡ್ಡಿಲ್ಲ.
ಎಲ್ಲ ಉಳಿದೀವಿ.
ಆಯಲ್ಲ ಸಾದಾ ಇದ್ದಾವೆ.
ಇಲ್ಲ, ಹಾಂ, ಎಂಬತ್ತೈದು ಹೇಳ್ತೇನೆ.
ರೇಟ್ ಏನು ಹೇಳ್ತೀರಿ? ಕಡೆದಾಗ ವ್ಯಾಪಾರ ಬಂದರೆ?
ಎಂಬತ್ತು.
ಹಾಂ ಹಾಂ ಎಂಬತ್ತರಲ್ಲಿದ್ರಿ. ನಂಬರ್ ಗಿಂಬರ್ ಕೊಡ್ರಿ ಅತ್ಲಾಗ, ನೋಡೋಣ ಫೋನ್ ಮಾಡೋಣ ಎತ್ತುಗಳು ಬೇಕಂದ್ರೆ.
ಫೋನ್ ನಂಬರ್ ತೆಗಿಯಕ್ಕೆ ಬರಲ್ಲ ಅಲ್ಲ.
ಅದೇ ನೋಡು ಪ್ರಾಬ್ಲಮ್, ನಂಬರ್ ತೆಗಿಯಕ್ಕೆ ಬರಲ್ಲ ಬಿಡಿ ಅತ್ಲಾಗ ಹೋಗ್ಲಿ.
ಹಾಂ, ನಲ್ವತ್ತು ನಲ್ವತ್ತೊಂಬತ್ತು ನಲ್ವತ್ತು
ಹೊನ್ನಾಳಿ ಸಂತೆಗೆ ಸಿಗ್ತಾರೆ ನಮ್ಮ ಅಣ್ಣವರು. ಸೌಕರ್ಯ ಯಾವ ಕಿಲಾರಿನ ಯಾವ್ರಿ ಇವು? ನಾಟಿ. ಇನ್ನೂ ಹಲ್ಲು ಮಾಡಿಲ್ಲ ಅನ್ಸುತ್ತೆ ಅಲ್ಲ? ಹ್ಞೂ.
ಎಂಬತ್ತೆಂಟು ಹೇಳ್ತೀನಿ. ನಾಲ್ಕಲ್ಲು.
ಎತ್ತುಗಳು ನಮ್ಮ ಹೊನ್ನಾಳಿಗೆ ಬರೋವು. ಅತಿ ಎತ್ತರದ ಎತ್ತುಗಳು ಎಕ್ಸ್ಪೆಕ್ಟೇಷನ್ ಮಾಡಬೇಡ್ರಿ, ಸ್ವಲ್ಪ ಕಡಿಮೆ ಇರೋಂಥ ಎತ್ತುಗಳೇ ಜಾಸ್ತಿ ಬರುವಂಥದ್ದು. ಹಲ್ಲು ಮಾಡಿಲ್ಲ ಅಂದ್ರೆ ಏನ್ರಿ ಜೋಡಿ ಹಿಂಗೆ ರೇಟ್?
ಜೋಡಿ ತೊಂಬತ್ತೈದು ಸಾವಿರ ಹಿಡಿದು.
ತೊಂಬತ್ತೈದು ಸಾವಿರ ಹೇಳ್ತಾರೆ. ಇನ್ನು ಹೂಡಿದ್ದೀರಾ, ಖಾತ್ರಿ ಇದಾವ ಕೆಲಸಕ್ಕೆ?
ಕೆಲಸ ಗ್ಯಾರಂಟಿ ಐತೆ.
ಇನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕಾ?
ಪ್ರಾಕ್ಟೀಸ್ ಮಾಡಿದ್ದೀವಿ.
ಮಾಡಿದಿರಿ.
ಹ್ಞೂ,
ಅಲ್ಲಿ ಹೋದ್ಮೇಲೆ ಅವ್ರು ಇನ್ನೂ ಸ್ವಲ್ಪ ಚೆನ್ನಾಗಿ ಗಟ್ಟಿ ಮಾಡ್ಕೋಬೇಕು.
ಚೆನ್ನಾಗಿ ಗಟ್ಟಿ ಮಾಡ್ಕೊಬೇಕು.
ಲಾಸ್ಟ್ ಏನಾಗ್ಬೋದು ರೀ? ಎಂಬತ್ತೈದು ಆಗ್ಬೋದು. ಈ ಥರ ಎತ್ತುಗಳು ಬೇಕು ಅಂದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀರಿ ಮನೆ ಹತ್ರ ಬಂದಾಗ? ಕೊಡಿ ನಂಬರ್ ಹಂಗಾದ್ರೆ.
Seven eight nine triple two eight four one three.
Seven eight nine triple two eight four one three. ಯಾವ ಊರು ಬರುತ್ತೆ ಸೌಕರ್ರೆ?
Shivamogga ಹತ್ರ ಕಡೆಕಾಲ್ ಹಳ್ಳಿ.
ಶಿವಮೊಗ್ಗದವರು. Very good. ಇವರು ಮಾಹಿತಿ ಕೊಡ್ತಾರೋ ಇಲ್ಲಪ್ಪ ಕೇಳುವ. ಹಿಂಗಿದೆ ಜೋಡಿ ಎತ್ತುಗಳು. ಏನು ಗೌಡ್ರು, ಯಾರೋ ಸೌಕರ್ಯ ನೀವೇ?
ಹ್ಞೂ
ಹಾಂ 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 ಜೋಡಿ ಎತ್ತು ಹಲ್ ಮಾಡಿರೋವೇನ್ರಪ್ಪ?
ಹಾಂ, ನಾಲ್ಕಲ್.
ನಾಲ್ಕಲ್ಲು ಸಖತ್ತಾಗಿ ಹೆವಿ ಇದ್ದಾವೆ.
ಹ್ಞೂ,
ಜಾತಿ ಯಾವ್ದು ಬರ್ಬೋದು ಇದು?
ಇದು ಹಳ್ಳಿಕಾರ್ ಬರುತ್ತೆ.
ಹಳ್ಳಿಕಾರ್ ಕ್ರಾಸ್ ಅಲ್ಲ?
ಹಾಂ, ಕ್ರಾಸ್.
ಖಾತ್ರಿ ಇದಾವಣ್ಣ ಕೆಲಸ ಗಿಲ್ಸ ಚಂದ ಮಾಡ್ತಾರೆ?
ಏ ಉಡಕ್ಕೆ ಚೆನ್ನಾದ.
ಖಾತ್ರಿ ಇದಾವಂತೆ. ನೋಡೋಣ ಬ್ಯಾಕ್ ಸೈಡಿಂದ, ಆಮೇಲೆ ರೇಟ್ ಕೇಳೋಣ, ನೋಡೋಣ ಏನು ಹೇಳ್ತೀವಿ. ಒಂದು ಇಪ್ಪತ್ತು ಕೊಡ್ತೀರಿ.
ಹದಿನೈದು ಇಪ್ಪತ್ತೈದು ಹೇಳ್ತಿದ್ದೀವಿ, ಹದಿನೈದಕ್ಕೆ ಬಂದರೆ ಕೊಡ್ತೀವಿ.
ಅಣ್ಣ number
Nine double eight double zero eight four one nine eight.
nine double eight double zero eight four one nine eight. Okay boss, ಚಂದ ಇದಾವೆ. ಬ್ಯಾಕ್ ಸೈಡಿಂದ ತೆಗಿತೀನಪ್ಪ. ಹ್ಞೂ ಹ್ಞೂ ಸ್ನೇಹಿತರೆ, ಒಂದು ಎರಡು ಮೂರು ಜೊತೆ ಎತ್ತುಗಳನ್ನ ಹಿಡ್ಕೊಂಡು ನಿಂತಿದ್ದಾರೆ. ಹಳ್ಳಿಕಾರ್ ಇದೆ ಇದರಲ್ಲೊಂದು. ಅಣ್ಣ ಹಳ್ಳಿಕಾರ್ ಐತಲ್ಲ, ಚಂದ ಇತ್ತಣ್ಣ. ರೂಪಾಯಿ ಬಣ್ಣ. ಈ ಮಧ್ಯೆ ಇರೋವಣ್ಣ ಎಷ್ಟನೇ ಹಲ್ನವಣ್ಣ ಇವು?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ ನಾಲ್ಕಲ್ನವ? ಖಾತ್ರಿ ಅಣ್ಣ ಕೆಲಸಕ್ಕೆ?
ಖಾತ್ರಿ ಖಾತ್ರಿ.
ಹಾಂ ಹಾಂ ಮುಂದೆ ಹೋಗೋಣ ತಡಿ ಅಣ್ಣ, ನೋಡೋಣ. ಬೀಕ್ ನೋಸ್ ಏನಿದೆ ಈ ಥರ ಬೀಕ್ ನೋಸ್ ಇರುವಂಥ ಹಳ್ಳಿಕಾರ ಮಿಕ್ಸು. ಇದಂತೂ ಹಳ್ಳಿಕಾರೇ ನೋಡ್ತಾ ಇದ್ದೀರಿ. ರೂಪಾಯಿ ಬಣ್ಣ. ರೇಟ್ ಕೇಳ್ತೀನಿ, ಫಸ್ಟ್ ಫ್ರಂಟ್ ನೋಡ್ಕೊಂಬಿಟ್ಟು ಹೇಳಿದಾರೆ. ಆರು ಹಲ್ಲು ನಾಲ್ಕು ಹಲ್ಲು ಕಡೆ ಇದಾವು. ರೇಟ್ ಏನು ಹೇಳ್ತಾ ಇದ್ದೀರಣ್ಣ ಇದು?
ಅಣ್ಣ ಒಂದು ಇಪ್ಪತ್ತೈದು ಹೇಳ್ತಿದ್ದೀವಿ ಅಣ್ಣ.
ಒಂದು ಇಪ್ಪತ್ತೈದು ಫೈನಲ್ ಆದರೆ ಒಂದು ಹದಿನೈದು.
ಫೈನಲ್ ಒಂದು ಹದಿನೈದು ಬಂದರೆ ಕೊಡ್ತೀವಿ ಅಣ್ಣ.
ಓಕೆ, ಎತ್ತುಗಳು ಬೇಕು ಅಂದರೆ ಫೋನ್ ಮಾಡೋರು ಇರ್ತಾರೆ. ನಂಬರ್ ಏನು ಸಿಗುತ್ತಾ ನಿಮ್ಮದು?
ನಂಬರ್ ಸಿಗುತ್ತೆ ಅಣ್ಣ.
ಹೇಳಿ ಅಣ್ಣ.
ಡಬಲ್ ಒಂಬತ್ತು ಎಪ್ಪತ್ತೆರಡು ಮೂವತ್ತೆಂಟು ಐವತ್ತೆರಡು ಅರವತ್ನಾಲ್ಕು.
ಡಬಲ್ ಒಂಬತ್ತು ಎಪ್ಪತ್ತೆರಡು ಮೂವತ್ತೆಂಟು ಐವತ್ತೆರಡು ಅರವತ್ತ್ನಾಲ್ಕು. ಆಯ್ತಣ್ಣ.
Bhadravati taluk M I T Sannappa.
Okay, Bhadravati taluk ಎಮ್ಮೆ ಹಟ್ಟಿಯರು ಬಾ. ಹಸುಗೂ ಸಹಿ, ಎಮ್ಮೆಗೂ ಸಹಿ, ಎತ್ತುಗಳಿಗೂ ಸಹಿ. ನಿಜ. ಒಳ್ಳೆ ಎತ್ತು ಪರವಾಗಿಲ್ಲ ಈ ವಾರ. ಆದರೆ ಸಣ್ಣ ಸೈಜ್ ಇದಾವಪ್ಪ ಜಾಸ್ತಿ. ನೋಡ್ತಾ ಇದ್ದೀನಿ, ಕೆಲವರು ಆಸಕ್ತಿಯಿಂದ ಕೊಡ್ತಾರೆ ಮಾಹಿತಿ. ಎರಡು ನಾಲ್ಕು ನಾಲ್ಕು ಹಲ್ಲು, ಎರಡು ನಾಲ್ಕು ನಾಲ್ಕು ಹಲ್ಲು ನೋವು ಅಂತ ಇವು. ರೇಟ್ ಕೇಳಿ ಸರ್, ಏನು ಹೇಳ್ತಾರೆ?
ಅರವತ್ತೇಳು ಅಂತ.
ಅರವತ್ತೇಳು ಜೋಡಿ.
ಹ್ಞೂ ಹಾಂ ಬಂದೆ.
ಹ್ಞೂ, ಅರವತ್ತೇಳು ಜೋಡಿ. ಯಜಮಾನ್ರು ಇವತ್ತು ನಂಬರ್ ಕೊಡಲ್ಲ, ಅವ್ರ ಫೋನ್ ನಂಬರು ಕೇಳಿದ್ರೆ ಗರಂ ಮಾಡಿಬಿಡ್ತಾರೆ, ಬೇಡ ಬಿಡಿ. ಜೋಡತ್ತು ಯಾವ್ದು ಬರ್ತೀರಿ ಇದು? ಜಾತಿ ಜಾತಿ ಯಾವ್ದು ಬರ್ಬೋದು ಬಂದರೆ ಇದು?
ಇದು ಹೊನ್ನಾಳಿ.
ಹೊನ್ನಾಳಿ. ಜಾತಿ ಕೇಳಿದ್ರೆ ಹೊನ್ನಾಳಿ ಅಂತಾರೆ ಅವರು. I think ಇದು ಕಿಲಾರಿ ಮಿಕ್ಸ್ ಇದೆ. ಕಿಲಾರಿ ಮಿಕ್ಸ್ ಇರತಕ್ಕಂಥ ತಳಿ ಇವು. ಎತ್ತಿನ ವ್ಯಾಪಾರ ಜೋರು ನಡೀತಾ ಇದೆ ಇವತ್ತು. ಏನು ರೇಟ್ ಹೇಳಿದ್ದೀರಿ ಸಾವ್ಕಾರ್ರೆ?
ಅಣ್ಣ ಒಂದು ಇಪ್ಪತ್ತಿವು.
ಒಂದು ಇಪ್ಪತ್ತು ಜೋಡಿ.
ಹ್ಞೂ
ಕಡೆದಾಗ ಬಂದ್ರೆ ಏನು ಸಿಗ್ಬೋದು?
ಹಾಂ,
ಕಡೆ ವ್ಯಾಪಾರ ಏನಾಗ್ಬೋದು ಆದರೆ?
ಕಡೆ ವ್ಯಾಪಾರ ಅಷ್ಟೇ.
ಅಷ್ಟೇ. ಓಕೆ, ಅದ್ರ ಮಾ ದೂಸರ ಮಾತಿಲ್ಲ.
ತಗೊಂಡ ಒಂದು ಇಪ್ಪತ್ತಕ್ಕೆ ತಗೊಂಡ್ರಿ ಕಡೆ ವ್ಯಾಪಾರ.
ಕೆಲಸ ಚೆನ್ನಾಗಿದೆ ಅನ್ನೋದು ಖಾತ್ರಿ.
ಹಾಂ, ಖಾತ್ರಿ.
ಹಂಗಾಗಿ ಒಂದು ಇಪ್ಪತ್ತು. ನಂಬರ್ಗಳು ಸಿಗುತ್ತೇನಪ್ಪ? ಫೋನ್ ನಂಬರ್ ಏನಾದರೂ ನಂಬರ್ ಹೇಳ್ರಿ ಯಾರಾದರೂ ಒಬ್ಬರು ಆ ಕಡೆ ಬೇಕಂದರೆ ಫೋನ್ ಮಾಡ್ತಾರೆ.
ಎಂಬತ್ತೊಂದು ಐವತ್ತೊಂದು ಎಂಬತ್ತೇಳು ಎಂಬತ್ತೊಂಬತ್ತು ಎಪ್ಪತ್ನಾಲ್ಕು.
ಎಂಬತ್ತೊಂದು ಐವತ್ತೊಂದು ಎಂಬತ್ತೇಳು ಎಂಬತ್ತೊಂಬತ್ತು ಎಪ್ಪತ್ನಾಲ್ಕು. Sorry sir. ಆಗ್ಬೋದು.
ಏ ನಿಧಾನ ನಿಧಾನ. ಯಜಮಾನ್ರೆ, ಎಷ್ಟು ಹಲ್ಲು ನಾವು ಇವು ಎತ್ತುಗಳು?
ಇವು ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಅಣ್ಣವ್ರದ್ದು ಏನಿದು?
ನಮ್ಮವೇ ಕಣ ಆಯ್ತು.
ಅಣ್ಣ, ಹೆಂಗೆ ನಡೀತೈತಿ ವ್ಯಾಪಾರ?
ವ್ಯಾಪಾರ ಎಂಬತ್ತೈದು.
ಎಂಬತ್ತೈದು.
ಹಾಂ.
ಲಾಸ್ಟ್ ಬಂದರೆ ಏನಾಗ್ಬೋದು ಆದರೆ?
ಎಪ್ಪತ್ತೈದು ಬಂದರೆ ಕೊಡ್ತೀನಿ.
ಎಪ್ಪತ್ತೈದು ಖಾತ್ರಿ ಅಲ್ಲ ಕೆಲಸಕ್ಕೆ?
ಹಾಂ.
ಅಣ್ಣವರು ಹೇಳಿದ್ದಾರೆ ಒಂದು ಎಪ್ಪತ್ತೈದು ಬಂದರೆ ಜೋಡಿ ಸಿಗುತ್ತೆ ಅಂತ. ಜವಾರಿ ಎತ್ತುಗಳು, ಹಳ್ಳಿಕಾರ್ ಮಿಕ್ಸ್. ನಂಬರ್ ಸಿಕ್ ಕೇಳುವ ಸೌಕರ್ಯರಿಗೆ. ಸೌಕರ್ಯ ನಂಬರ್ ಕೊಡ್ರಿ, ನಂಬರ್ ಕೊಡ್ರಿ.
ನಾಲ್ಕಲ್ಲ ನಾಲ್ಕಲ್ಲ ಆರಲ್ಲ. ನಂಬರ್ ಐತಲ್ಲ, ಎಂಬತ್ತು ಅಲ್ಲ ಎಪ್ಪತ್ತು ಕೇಳ್ತಾ ಇದಾರೆ.
ಕೊಡೋಟ ವ್ಯಾಪಾರ ಆತು.
ಒಂದು ಕಮ್ಮಿನ.